ಭೀಮಸೇನ
ಅಗ್ರಜ,
ನೋಡಿದೆಯ ಚಕ್ರವ್ಯೂಹದ ರಚನೆಯ ನೋಡಿದೆಯ ಭೀಮಸೇನ?
ಅಗ್ರಜ,
ನೋಡಿದೆಯ ಚಕ್ರವ್ಯೂಹದ ರಚನೆಯ ನೋಡಿದೆಯ? ಹರಿನರ ಈವರು ಇಲ್ಲದ ಸಮಯದಿ, ಹರಿಹರ ಇಲ್ವರು ಇಲ್ಲದ ಸಮಯದಿ ದ್ರೋಣನ ರಚನೆಯ ನೋಡಿದೆಯ? ಚಕ್ರವ್ಯೂಹದ ರಚನೆಯ ನೋಡಿದೆಯ ನೋಡಿದೆಯ ನೋಡಿದೆಯ? ಭೀಮಸೇನ, 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು.
ಅಗ್ರಜ,
ಇನ್ನು ನಮ್ಮ ವಿಜಯ ಸೂರ್ಯ ಉದಯವಾಯಿತೆಂದು ಭಾವಿಸಿದನು. ಆದರೆ ದ್ರೋಣಾಚಾರ್ಯ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲ ಭಂಗವಾಯಿತು ಸಹೋದರ.
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಆತನನ್ನು ಜಯಿಸಿ ಮುನ್ನುಗ್ಗುವುದು ಅಸಾಧ್ಯವಾದ ಕೆಲಸ. ನಾನು ನಿನ್ನೆಯೇ ಪ್ರಯತ್ನಿಸಿ ನಿರಾಶೆಯಿಂದ ಹಿಂತಿರುಗಿಸಿದೆನು ಅಗ್ರಜ.
ಈ ಸಮಯದಲ್ಲಿ ಕೃಷ್ಣಾರ್ಜುನರು ಇಲ್ಲಿದ್ದಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ವ್ಯೂಹಭೇದ ಪದ್ಧತಿಯನ್ನು ಚೆನ್ನಾಗಿ ಅರಿತಿದ್ದನು.
ಕೃಷ್ಣಾರ್ಜುನರು ಯುದ್ಧದ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಪ್ತಕರೊಡನೆ ಕಾದಾಡುತ್ತಿರುವರು. ಅವರು ಸದ್ಯದಲ್ಲಿ ಮರಳುವ ಸಾಧ್ಯತೆ ಇಲ್ಲ.
ಹಾಗಾದರೆ ಇದರ ಉಪಾಯವೇನು ಭೀಮಸೇನ?
ಶೀಘ್ರದಲ್ಲಿ ಇದಕ್ಕೆ ಏನಾದರೂ ಉಪಾಯ ಮಾಡಲೇಬೇಕು. ಇಲ್ಲವಾದರೆ ಪಾಂಡವರ ಪರಾಜಿತ ಖಂಡಿತ ಅಗ್ರಜ.
ಪರಾಜಯ ಪರಾಜಯ! ಇದೆಂತ ಮಾತು ದೊಡ್ಡಪ್ಪ! ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ, ಯುದ್ಧ ಭೂಮಿಯಲ್ಲಿ ನನ್ನ ಪೂಜ್ಯ ತಂದೆಯ ಕಪಿಧ್ವಜ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೊದಗಿರುವ ಆಪತ್ತಾದರೇನು ಜ್ಯೇಷ್ಠ ಪಿತ?
ಕುಮಾರ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತವಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು.
ದೊಡ್ಡಪ್ಪ, ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು, ತಡವ ಮಾಡದಿರದೆ ಕೊಡನೆ ಅಭಯ. ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು, ತಡವ ಮಾಡದಿರದೆ ಕೊಡನೆ ಅಭಯ. ಪಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೆಲ್ಲ. ದೊಡ್ಡಪ್ಪ, ಪಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೆಲ್ಲ ಕರ್ಣನ ಬಗೆದರೆ ರಣದಳು ಕರ್ಣನ ಕರುಳುಗ ಬಗೆಯುವೆ.
ರಣದೊಳು ಕೆಣಕಿದರೆ ಕರುಳುಗಳ ಬಗೆಯುವೆನು. ಬಿಡು ಚಿಂತೆಯನ್ನು ಬಿಡು ಚಿಂತೆಯನ್ನು ತಡವ ಮಾಡದಿರದೆ ಕೊಡಲಿ ಅಭಯ. ತಂದೆ ಪಾರ್ಥನ ದಯ ಹೊಂದಿರಲಿ, ಇಂದಿರೇಶನೇ ತಾನೇ ಬರಲಿ. ದೊಡ್ಡಪ್ಪ
ಕುಮಾರ,
ತಂದೆ ಪಾರ್ಥನ ದಯ ಹೊಂದಿರಲಿ, ಇಂದಿರೇಶನೇ ತಾನೇ ಬರ. ಕುಂದದೆ ಯುದ್ಧವೇ ಗೈಯುವೆ ನಾನು, ಕುಂದದೆ ಯುದ್ಧವೇ ಗೈಯುವೆ ನಾನು. ಹರುಷದಿಂದಲೇ ನಲಿಯುವೆನ, ಹರುಷದಿಂದಲೇ ನಲಿಯುವೆನ, ಹರುಷದಿಂದಲೇ ನಲಿಯುವೆನ. ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವ ಮಾಡದಿರದೆ ಕೊಡನಿ ಅಭಯ. ಇದಕ್ಕೆ ಇಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತ, ನಾನು ವ್ಯೂಹವನ್ನು ಭೇದಿಸಲು ಬಂದಿರುವೆನು. ಅದಕ್ಕೆ ಅನುಮತಿಯನ್ನು ಕೇಳೋದಕ್ಕೋಸ್ಕರನೇ ಇಲ್ಲಿಗೆ ಬಂದಿರುವೆನು.
ಬಾಪು ಅಭಿಮನ್ಯು, ಬಾಪು, ನೀನಲ್ಲವೇ ನಮ್ಮ ವಂಶದ ಕುಲ ಗೌರವ ಸ್ವರೂಪನು.
ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸನು. ನಾವೆಲ್ಲರೂ ಜೀವಿಸಿದ್ದು ಅಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತ ಎನಿಸದು ಕುಮಾರ.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿದ್ದೀರಯ್ಯ. ನಿಮ್ಮ ಕಣ್ಣ ಮುಂದೆ ಇರುವ ಈ ದೇಹ ಚಿಕ್ಕದಿರಬಹುದು, ಆದರೆ ಈ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಈ ಖಡ್ಗವಿರುವುದು ಅಡಿಗೆ ಮನೆಯ ಕಾಯಿ ಪಲ್ಯವನ್ನು ಕತ್ತರಿಸುವುದಕ್ಕಲ್ಲ. ನಾನು ಆಗಲೇ ವ್ಯೂಹವನ್ನು ಭೇದಿಸಲು ಕಲಿತಿರುವೆನು. ಪಾರ್ಥನ ಮಗನು ಪಾರ್ಥನಷ್ಟೇ ಪರಾಕ್ರಮಶಾಲಿ ಎಂದು ತಿಳಿಸಿರುವೆನು.
ಅಗ್ರಜ, ಅಭಿಮನ್ಯುವನ ಮಾತನ್ನು ನಿರಾಕರಿಸಬೇಡ. ಅಭಿಮನ್ಯುವು ವ್ಯೂಹವನ್ನು ಭೇದಿಸಿದೊಡನೆ ನಾವು ನುಗ್ಗಿ ಆ ವ್ಯೂಹವನ್ನು ಭಿನ್ನ ಭಿನ್ನವಾಗಿ ಚಿತ್ರಗೊಳಿಸೋಣ. ಅನಿರೀಕ್ಷಿತವಾಗಿ ದೊರೆತ ಈ ಉಪಾಯವನ್ನು ಬಿಡುವುದು ಉಪಾಯ ಉಚಿತವಲ್ಲ ಅಗ್ರಜ.
ಭೀಮಸೇನ, ನಿನ್ನ ಇಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧ ರಣರಂಗದಲ್ಲಿ ಈತನನ್ನು ಒಂದು ಕ್ಷಣವೂ ಬಿಟ್ಟಿರಬಾರದು. ಧನಂಜಯನ ಪ್ರಾಣ ಪದಕವು ಹತ್ತಿಳಿದೆ ಪುನಃ ಅವನನ್ನೇ ಸೇರಲಿ. ಕುಮಾರ, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ.
ದೊಡ್ಡಪ್ಪ, ದೊಡ್ಡಪ್ಪ, ನಿಮ್ಮ ಆಶೀರ್ವಾದವು ವಜ್ರ ಕವಚದಂತೆ ನನ್ನನ್ನು ರಕ್ಷಿಸಿಕೊಂಡಿರುವಾಗ ನನಗೆ ಅಪಜಯವಿಲ್ಲ.
ನಿಮಗೆ ಮಂಗಳವಾಗಲಿ.
ನಡೆ ಕುಮಾರ.
ದೊಡ್ಡಪ್ಪ, ಸುದಿನವೂ ಒದಗಿತು ಬಲ ಬಲ, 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 ಸುದಿನವೂ ಒದಗಿತು ಬಲ ಬಲ. ರಣದಿ ವ್ಯೂಹದ ವರದಿ ಭೇದಿಸಿ ಹರ್ಷದಿಂದಲೇ ನಲಿಯುವೆನ. ರಣದಿ ವ್ಯೂಹದ ವರದಿ ಭೇದಿಸಿ ಹರ್ಷದಿಂದಲೇ ನಲಿಯುವೆನ. ಅಡಿಯೊಳು ಮೆಟ್ಟಿ ಪುಡಿ ಪುಡಿಗೊಟ್ಟಿ, ಅಡಿಯೊಳು ಮೆಟ್ಟಿ ಪುಡಿ ಪುಡಿಗೊಟ್ಟಿ, ಕೊಂಡ ಮುಂಡಗಳ ಚಂಡ ನಾಡುವೆ, ಕೊಂಡ ಮುಂಡಗಳ ಚಂಡ ನಾಡುವೆ. ಸುದಿನ ಓದಗಿತು ಬಲ ಬಲ, ಸುದಿನ ಓದಗಿತು ಬಲ ಬಲ, ಸುದಿನ ಓದಗಿತು ಬಲ ಬಲ.
ನಡೆ ಕುಮಾರ.
ದೊಡ್ಡಪ್ಪ.
ವಸಂತ ಮಾಸ ದಿವಸ ರಾಗಮನದಳು ಮೂಡಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸ ದಿವಸ. ಕುಹು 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 ಎನ್ನುತ್ತಿದೆ ಕೋಗಿಲೆ, ಕುಹು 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 ಎನ್ನುತ್ತಿದೆ ಕೋಗಿಲೆ. ವಸಂತ ಮಾಸ ದಿವಸ ರಾಗಮನದಳು ಮೂಡಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸ ದಿವಸ. ಬಾನ ಕೋಗಿಲೆ ಮುಗಿಲಿಗೆ ಹಾರಲೆ, ಬಾನ ಕೋಗಿಲೆ ಮುಗಿಲಿಗೆ ಹಾರಲೆ, ನಿನ್ನ ಸೇರಲೆ ಸೇರಿ ನಾ ಹಾರಲೆ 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 ಸೇರಲೆ ಸೇರಿ ನಾ ಹಾರಲೆ ಹಾರಲೆ ಹಾರಲೆ. ಸಂತ ಮಾಸ ದಿವಸ ರಾಗಮನದಳು ಮೂಡಿ ತಂಗಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸ ದಿವಸ, ವಸಂತ ಮಾಸ ದಿವಸ, ವಸಂತ ಮಾಸ ದಿವಸ, ಹೊಸ ಹೊಸ.
ಉತ್ತರ.
ಪ್ರಿಯಾ, ನಮಸ್ಕರಿಸುವೇನು?
ಶೃಂಗಾರವನದಲ್ಲಿ ಸಲ್ಲಾಪದಿ ನಲಿಯುವ ಚೆಲುವಿನ ಲತೆಯೇ, ಕಾದಿದೆ ಬಾ ಮಧುವಾ ದಿರಲು ಭ್ರಮರ.
ಯಾ
ಬಾ ಚೆಲುವೆ ಬಾರಾಗದ ಮದುವೆ, ಬಾ ಚೆಲುವೆ ಬಾರಾಗದ ಮದುವೆ, ಪ್ರೇಮದ ಜ್ಯೋತಿಗೆ ಬೆಳಕನು ಚೆಲ್ಲುತ್ತ, ಪ್ರೇಮದ ಜ್ಯೋತಿಗೆ ಬೆಳಕನು ಚೆಲ್ಲುತ್ತ, ಬಾ ಚೆಲುವೆ ಬಾರಾಗದ ಮದುವೆ.
ಯಾ
ಕುಡಿನೋಟದಲ್ಲಿ ನಲ್ಲನ ಮನಸೆಳೆದೆ, ಕಣ್ಣೋಟಕ್ಕೆ ನಾ ಮನಸೋತಿಯೇನೆ. ಕುಡಿನೋಟದಲ್ಲಿ ನಲ್ಲನ ಮನಸೆಳೆದೆ, ಕಣ್ಣೋಟಕ್ಕೆ ನಾ ಮನಸೋತಿಯೇನೆ. ಹೃದಯದ ತಾಪವ ನೀಗಿಸು ಬಾಲಲನೆ, ಹೃದಯದ ತಾಪವ ನೀಗಿಸು ಬಾಲಲನೆ. ಇನಿಯದ ಮನದಲ್ಲಿ ಅನುದಿನ ಬೆಳಗುತ್ತ, ಇನಿಯದ ಮನದಲ್ಲಿ ಅನುದಿನ ಬೆಳಗುತ್ತ, ಬಾ ಚೆಲುವೆ ಪರಾಗದ ಮದುವೆ, ಪ್ರೇಮದ ಜ್ಯೋತಿಗೆ ಬೆಳಕನು ಚೆಲ್ಲು, ಬಾ ಚೆಲುವೆ ಪರಾಗದ ಮದುವೆ.
ಯಾ ಯಾ
ಸುಂದರ.
ಭ್ರಮರದ ಬರುವಿಗೆ ಬರುವನು ಹಾದಿಯ ಪರಿಮಳ ತುಂಬಿದ ಸುಮಧುರ ಲತೆನ ಭ್ರಮರದ ಬರುವಿಗೆ ಬರುವನು ಹಾದಿನ ಪರಿಮಳ ತುಂಬಿದ ಸುಮಧುರ ಲತೆನ ಸರಸದಿ ಬಣ್ಣಿಪ ಮೋಹನಗರಿಯೇ, ಸರಸದಿ ಬಣ್ಣಿಪ ಮೋಹನಗರಿಯೇ, ಇನಿಯನ ಬಾಳಿನ ಭಾಗ್ಯದ ನಿಧಿಯೇ, ಎನ ಬಾಳಿನ ಭಾಗ್ಯದ ನಿಧಿಯೇ, ಬಾಚಲುವ ಗಾರದ ಬಲವ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ, ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲ ಬಾಚಲುವ ಶೃಂಗಾರದ ಒಲವ. ಪ್ರಿಯ, ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ನಾಲ್ಕನಿಂದ ಹಂಬಲಿಸಿದೆ, ಈಗ ಅದು ಲಭಿಸಿದೆ ಸ್ವಾಮಿ.
ಉತ್ತರ ಉತ್ತರ, ನೀನೇನೋ ನಿನ್ನ ದೇವನ ಸಂದರ್ಶವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ?
ನನ್ನ ಸರ್ವಸ್ವವನ್ನು ನಿಮ್ಗೆ ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದ್ದು ಪ್ರಾಣೇಶ್ವರ?
ಈ ನಿನ್ನ ಹೃದಯದ ಪ್ರಕಾಶವಾದ ಪ್ರೇಮ
ಅದು ಮೊದಲಿಂದ ನಿಮ್ಮದೆಲ್ಲವೇ? ಪುನಃ ಹಾಕೊಡುವ ಅಗತ್ಯ ಇದೆಯೇ?
ಪ್ರೇಯಸಿ, ನಾನದನ್ನು ಬಲ್ಲೆನು. ಆದರೆ ಪ್ರತಿದಿನ ಪ್ರತಿ ಕ್ಷಣ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ.
ಆಹಾ
ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ. ಉತ್ತರ
ಸ್ವಾಮಿ, ದೇವರ ಪೂಜೆ ನಿರ್ವಹಿಸಿದರೆ ಭಕ್ತಳಾದ ನಾನು ನಿರಾಕರಿಸಲಿ? ಬನ್ನಿ ಸ್ವಾಮಿ, ಇಲ್ಲಿ ಕುಳ್ಕೊಳ್ಳಿ. ಪ್ರಾಣೇಶ್ವರ, ನಾನೇ ಪ್ರೀತಿಯಿಂದ ಹಾಯ್ದು ಕಟ್ಟಿರುವ ಮಾಲಕಿಯನ್ನು ಅರ್ಪಿಸಿ ಭಕ್ತಳಲ್ಲಿ ಪ್ರಸನ್ನನಾಗು ದೇವ. ಕುಳಿತುಕೊಳ್ಳಿ. ಏಕೆ ಸ್ವಾಮಿ ಇಷ್ಟು ಮೌನವಾಗಿದ್ದೀರಿ? ನಗಬಾರದೆ ಯಾಕೆ ಪ್ರಾಣವಲ್ಲಭ? ಪ್ರೀತಮ, ಹಾರ ಧರಿಸಲೇ?
ಧರಿಸಿ.
ಪ್ರಾಣೇಶ್ವರ, ಮನಸ್ಸು ನೆಲ್ಲ ನಿನಗೆ ಬಿಡು ಮೌನ ಬಾಣ
ಉತ್ತರ,
ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ, ಮನಸೋತೆನು ನಲ್ಲ ನಿನಗೆ ಮೌನ ಬಾಣ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ ಮನಸೋತೆನು. ಮೋಹ ಮನದಿ ತಿಳಿಸಬಾರ ನಲ್ಲ ನಿನಗಾಗಿ ಕಾದಿದೆ ಜೀವ. ಮೋಹ ಹೊಸರಿಲ್ದಾಹ ನಲ್ಲ ನಿನಗಾಗಿ ಕಾದಿದೆ ಜೀವ. ಬಿಹುಮಾನವ ತೋರದೆ ಬಾಬನಿಗೆ ಹೊಸ ಲೋಕವ ತೋರುವೆ ನಾನಿನಗೆ. ಪ್ರಾಣೇಶ್ವರ ನಗಬಾರದೆ ಪ್ರಾಣವಲ್ಲಭ ನಾನಿನಗೆ. ಪ್ರಿಯತಮ
ಉತ್ತರ.
ನಲ್ಲ ನಿನಗೆ ಮೌನ ಬಾಣ ಬಯಸಿರುವೆ, ಮೌನ ಬಾಣ ಬಯಸಿರುವೆ ಮನಸೋತೆನು. ಪ್ರಿಯ ಆನಂದವೇ.
ಉತ್ತರ.
ನಾಲ್ಕು ಸ್ವಾಮಿ, ನನ್ನಿಂದ ಏನಾದರೂ ಅಪರಾಧವಾಯಿತೆ?
ಉತ್ತರ.
ಏಕೆ ಇಂಥ ಮೌನ?
ಉತ್ತರ. ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಬಾಷ್ಪದಲ್ಲಿ ಸ್ಥಾನ ಕೊಟ್ಟಿರುವನು.
ಬನ್ನಿ ಕುಳಿತುಕೊಳ್ಳಿ.
ಬನ್ನಿ ಪೀಠ ಬಾ, ಈ ಪೀಠದಲ್ಲಿ ಕುಳಿತುಕೋ.
ಸ್ವಾಮಿ, ಏಕೆ ಇಂಥ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೆ ಸ್ವಾಮಿ? ಪ್ರೀತಮ,
ಉತ್ತರ. ಈ ದಿನ ನಾನೊಂದು ಮಹತ್ ಕಾರ್ಯವನ್ನು ಸಾಧಿಸಲು ಹೊರಟಿರುವೆ.
ಆಹಾ,
ಆದ್ದರಿಂದ ನಿನ್ನ ಪ್ರೇಮದ ಆರೋಡೆಯಲ್ಲಿ ನನಗೆ ಸನ್ಮಾನಿಸಲು ಸಮಯವಿಲ್ಲ.
4 ದಿನದಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವನ್ನಾದರೂ ನನ್ನೊಡನೆ ಕಾಲಕ ಬೇಡ ಸ್ವಾಮಿ.
ಉತ್ತರ.
ಪ್ರಾಣೇಶ್ವರ,
ದ್ರೋಣ ಚಕ್ರವನ್ನು ಭೇದಿಸಲು ಯುಧಿಷ್ಠಿರ ರಾಜನ ಅನುಮತಿಯನ್ನು ಪಡೆದು ನಾನು ಹೊರಟಿರುವೆ. ನನ್ನನ್ನು ತಡೆಯಬೇಡ. ಈ ನಿನ್ನ ನಗುಮುಖದಿಂದ ನನ್ನನ್ನು ಕಳಿಸಿಕೊಡು.
ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಅತ್ತೆಯವರು ಮಾವನಿಗೆ ಸಹಾಯ ಮಾಡಿದಗೆ ನಾನು ನಿಮಗೆ ಸಹಾಯಕಳಾಗುವೆನು ಸ್ವಾಮಿ.
ಉತ್ತರ.
ಪ್ರಿಯತಮ.
ಸ್ತ್ರೀಯರಿಗೆ ಯುದ್ಧರಂಗವು ಉಚಿತವಾದ ಸ್ಥಾನವಲ್ಲ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ.
ಹೌದೇ ಸ್ವಾಮಿ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ನಾನೊಂದು ಸಾರಿ ಹೆದರಿಸಲು ಸ್ವಾಮಿ. ಯಾರಿಗೆ ಬಿಡಲಿ ಹೇಳಿ ಬಾಣವನ್ನು? ಪ್ರಿಯತಮ, ಇಸ್ಕೊಳ್ಳಿ ಇಸ್ಕೊಳ್ಳಿ.
ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ಬಿಡಿಸಿ ತಂದ ಇವುಗಳನ್ನು ಎದೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಓಡು. ಮನ್ಮನ ಶಾಯಿನಿ, ಈ ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು.
ಆಹಾ ಅಬ್ಬಬ್ಬ, ಒಂದೇ ಉಸಿರಿನ ಎಷ್ಟೊಂದು ಪ್ರೇಮದ ಮಾತುಗಳು. ಸಾಕಿ ವಿನೋದ ಸರಜನನ ನಾ ಬಲ್ಲೆನಯ್ಯ ಪ್ರೇಮಾರ್ಜನ ಪ್ರೇಮಾರ್ಜನ ಪ್ರೇಮಾರ್ಜನ. ಸಾಕಿ ವಿನೋದ ಸರಜನನ ನಾ ಬಲ್ಲೆನಯ್ಯ ಪ್ರೇಮಾರ್ಜನ ಪ್ರೇಮಾರ್ಜನ ಪ್ರೇಮಾರ್ಜನ. ವೀರಾಂಗಿಯಾಗಿ ಕಾಂತೆಯ ನೀಗಿ ಹೋಗಲ್ಕೆದೀಗ ನಾ ಹಾಡುವೆ. ವೀರಾಂಗಿಯಾಗಿ ಕಾಂತೆಯ ನೀಗಿ ಹೋಗಲ್ಕೆದೀಗ ನಾ ಹಾಡುವೆ. ಸಾಕಿ ವಿನೋದ ಸಜನನ ನಾ ಬಲ್ಲೆನಯ್ಯ ಪ್ರೇಮಾರ್ಜನ ಪ್ರೇಮಾರ್ಜನ ಪ್ರೇಮಾರ್ಜನ.
ತ್ರಿರಾಜ ನೇತ್ರೆ ಏರುತ ಕೋಪವೇ, ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ.
ಅಬ್ಬಬ್ಬ
ತ್ರಿರಾಜ ನೇತ್ರೆ ಏರುತ ಕೋಪವೇ, ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಮಾಲೆ, ಸಂಗ್ರಾಮ ಎಂದೀಗ ನಾ ಹೋಗುವೆ.
ಅಬ್ಬಬ್ಬ.
ಕಾರುಣ್ಯಶೀಲೆ ಕೋಮಲ ಮಾಲೆ, ಸಂಗ್ರಾಮ ಎಂದೀಗ ನಾ ಹೋಗುವೆ. ತ್ರಿರಾಜ ನೇತ್ರೆ ಏರುತ ಕೋಪವೇ, ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ.
ತಾಳದ ರೂಪ ನಾರಿಯ ಕೋಪ ತಾಳಿನ ರೂಪ ಶಿರಸಂದನೋದೆನ್ನ ಚಾತುರ್ಯ ತೋರಿ. ಶರಸಂದನೋದೆನ್ನ ಚಾತುರ್ಯ ತೋರಿ. ವೀರಸತಿ ಸತಿ ಸತಿ ವೀರಸತಿ ಸತಿ ಸತಿ ವೀರಸತಿ ಎಂತೀಗ ನಾ ಶೋಭಿಪೆ. ಸಾಕಿ ವಿನೋದ ಸರದನನ್ನ ನಾ ಬಲ್ಲಿನಯ್ಯ ಪ್ರೇಮಾರ್ಚನ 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 ಪ್ರೇಮಾರ್ಚನ.
ಭಾಮಿನಿ ಕೋಪ ಕಿರೂಪ
ಹೌದು ಸ್ವಾಮಿ.
ಬಾಮಿನಿ ಕೋಪ ಸಾಕಿರೂಪ ಕಾರುಣ್ಯ ಸಂಪನ್ನ ಲಾವಣ್ಯ ವೀರೆ,
ಅಬ್ಬಬ್ಬ, ಹೌದು ಸ್ವಾಮಿ.
ಕಾರುಣ್ಯ ಸಂಪನ್ನ ಲಾವಣ್ಯ ವೀರೆ, ವೀರಸತೆ ವೀರಸತೆ ವೀರಸತಿ ಎಂತೀಗ ರಾಜಿಪೆ ಶ್ರೀರಾಜ ನೇತ್ರೆ ರಸಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಇದು ಉಪಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆಯಾ? ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು? ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯೆಯಾದ ಗಾನಮಯಿಯಾದ ಉತ್ತರವನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ.
ಹಾಗಲ್ಲ ಸ್ವಾಮಿ, ಒಬ್ಬ ವಿಧಾತನು ಇಬ್ಬರ ಉತ್ತರವನ್ನು ನಿರ್ಮಿಸಿದನು. ಇದುವರೆಗೂ ಹಾಸಿನಿಯಾದ ಗಾನಶೀಲಿಯಾದ ಒಬ್ಬ ಉತ್ತರವನ್ನು ನೋಡಿದಿರಿ. ಇನ್ನು ಮುಂದೆ ವೀರಾಂಗನೆಯಾದ ವೀರಪತ್ನಿಯಾದ ಮತ್ತೊಬ್ಬ ಉತ್ತರವನ್ನು ನೋಡಿರುವಿ. ಹೋಗು ತರುಣವೀರ, ನಿನ್ನ ಕಾರ್ಯದಲ್ಲಿ ನೀನು ಸ್ಥಿರನಾಗು.
ನಾನೊಂದು ವೇಳೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಪ್ರಾಣ ತ್ಯಜಿಸಿದ್ದರೆ ನನಗೋಸ್ಕರ ಸ್ವಲ್ಪ ದುಃಖಿಸಲಿಲ್ಲವೇ?
ದುಃಖಿಸಲು ಸ್ವಾಮಿ, ಮುಖದಲ್ಲಿ ಅರಿಶಿನ ಸೂಚಿಸುತ್ತಾ ಮುಖದಲ್ಲಿ ಮನಸ್ಸಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಬೀಳ್ಕೊಡುವ ಪತ್ನಿಯು ಬೀಳ್ಕೊಡಲಿ. ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನಾಗಿ ನಿರ್ವಹಿಸುವಳು ಸ್ವಾಮಿ.
ನಾನು ನೋಡುವುದೇನನ್ನು ಈಶ್ವರ? ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯೇ ಉತ್ತರ ಧನ್ಯೆ. ಆರ್ಯವರ್ತದಲ್ಲಿ ನಿನ್ನ ನಾರಿರತ್ನಳು.
ನೀನು ಕ್ಷೇತ್ರಯತ್ನ, ನಿನ್ನ ಗೌರವ ಕೀರ್ತಿ ಸಂಪತ್ತು ಪ್ರಾಣೇಶ್ವರ. ಪ್ರಿಯತಮ,
ಮನದಾಸೆ ನಿನ್ನ ಬಯಸುತ್ತಿದ್ದೆ, ಮನದಾಸೆ ನಿನ್ನ ಬಯಸುತ್ತಿದ್ದೆ ಬಾ ಸುಂದರಿ, ಮನದಾಸೆ ನಿನ್ನ ಬಯಸುತ್ತಿದ್ದೆ ಬಾ ಸುಂದರಿ. ರಸಮಯ ಸಂಗೀತದಿ, ರಸಮಯ ಸಂಗೀತದಿ ಮನದಾನಂದವ ನೀಡುವ ಬಾರೆ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಬಯಸಿದೆ ನಿನ್ನ ತೋಳ ಸರೆಯ ನೀಡದೆ ಏಕೆ ಓಡುವೆ ನೀನು, ಬಯಸಿದೆ ನಿನ್ನ ತೋಳ ಸರೆಯ ನೀಡದೆ ಏಕೆ ಓಡುವೆ ನೀನು, ನನ್ನ ನಿನ್ನ ಪ್ರೇಮದ ಮಿಲನ, ನನ್ನ ನಿನ್ನ ಪ್ರೇಮದ ಮಿಲನ ಎಂದು ಹೀಗೆ ಸ್ಥಿರವಾಗಿರಲಿ,
ಪ್ರಿಯಾ,
ಎಂದು ಹೀಗೆ ಸ್ಥಿರವಾಗಿರಲಿ. ಹೃದಯದ ತನುಮನ, ಹೃದಯದ ತನುಮನ, ಮನದಾನಂದವ ನೀಡುವ ಬಾರೆ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ರಸಮಯ ಸಂಗೀತದಿ, ರಸಮಯ ಸಂಗೀತದಿ, ಮನದಾನಂದವ ನೀಡುವ ಬಾರೆ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ.
ಪ್ರಿಯಾ,
ಉತ್ತರ
ಬಯಸಿದೆ ನಿನ್ನ ತೋಳ ಸರೆಯ ನೀಡದೆ ಏಕೆ ಓಡುವೆ ನೀ? ಬಯಸಿದೆ ನಿನ್ನ ತೋಳ ಸರೆಯ ನೀಡದೆ ಏಕೆ ಓಡುವೆ ನೀ? ನನ್ನ ನಿನ್ನ ಪ್ರೇಮದ ಕಾವ್ಯ ಪ್ರಿಯಾ,
ಉತ್ತರ.
ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ತೆರೆಯೊಳಗೆ, ಸ್ಥಿರವಾಗಿರಲಿ ದರೆಯೊಳಗೆ. ಮಿಲನದ ತನುಮನ, ಮಿಲನದ ತನುಮನ ಬೆರೆತ ಹಾಲ್ಜಿ ನಂದದಿ, ಮನ ದಾಸೆ ನಿನ್ನ ಬಯಸುತ್ತಿದೆ ಹೋ ಸುಂದರ, ಮನ ದಾಸೆ ನಿನ್ನ ಬಯಸುತ್ತಿದೆ ಹೋ ಸುಂದರ. ರಸಮಯ ಸಂಗೀತದಿ, ರಸಮಯ ಸಂಗೀತದಿ ಆನಂದವ ನೀಡುವ ಮನ ದಾಸೆ ನಿನ್ನ ಬಯಸುತ್ತಿದೆ ಹೋ ಸುಂದರ, ದಾಸೆ ನಿನ್ನ ಬಯಸುತ್ತಿದೆ ಹೋ ಸುಂದರ.